ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಬೆಳಗಿನ ನಾಷ್ಟಾಕ ಮಸ್ತಾಗ rava idli ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ನೀವು ಬೇಕಂದ್ರೆ ಎಣ್ಣೆನೂ ಹಾಕ್ಕೊಂಡು ಮಾಡ್ಕೋಬೋದು, ಆದ್ರೆ ತುಪ್ಪ ಹಾಕೋದ್ರಿಂದ ಫ್ಲೇವರ ಜಾಸ್ತಿ ಆಕೈತಿ. ತುಪ್ಪ ಅಷ್ಟು ಕರಗಿದ ಆದ್ಮ್ಯಾಗ ಪೂರ್ತಿ ಬಿಸಿ ಆದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಸಾಸ್ವೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಸಾಸ್ವೆ ಜೊತೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಹೆಚ್ಚಿಟ್ಕೊಂಡಿದ್ದೆ ಗೋಡಂಬಿ ಹಾಕ್ಕೊಂಡಿದ್ದೆ. ಈಗ ಒಮ್ಮೆ ಕರೆಕ್ಟಾಗಿ ಅಷ್ಟು ಫ್ರೈ ಮಾಡ್ಕೊಂಡಾದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ನೀವು ಕರಿಬೇವು ಹಾಕ್ಕೊಂಡು ಅದ್ರ ಹಸಿ ವಾಸನೆ ಅಷ್ಟು ಹೋಗೋ ಮಟ್ಟ ಕರೆಕ್ಟಾಗಿ ಹುರ್ಕೋಬೇಕಾಕೈತಿ. ಈಗ ಎರಡರಿಂದ ಮೂರು ಸಣ್ಣಗೆ ಹೆಚ್ಚಿದ್ದೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಹಾಕೊಂಡು ಕೆಲಸ ಒಮ್ಮೆ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ ಅಷ್ಟು. ಈಗ ಇದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಳ್ಳೋಣ, ಹೆಚ್ಚಿಟ್ಕೊಂಡಿದ್ದ ಸಣ್ಣಗೆ ಇದನ್ನು ಹೆಚ್ಚಿಟ್ಕೊಂಡು ನೀವು ಇದನ್ನು ಹಾಕ್ಕೋಬೇಕಾಕೈತಿ. ಇದನ್ನು ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಏನಾಕೈತಿ, ಟೇಸ್ಟ್ ಜಾಸ್ತಿ ಬರ್ತೈತಿ idli ಒಳಗೆ. ಅದನ್ನು ಶುಂಠಿ ಬಾಯಿಗೆ ಬಂದಾಗ ಒಮ್ಮೆ ಟೇಸ್ಟ್ ಜಾಸ್ತಿ ಆಕೈತಿ. ಈಗ ಇದಕ್ಕೆ ರವೆ ಹಾಕೊಳ್ಳೋಣ. ನಾನಿಲ್ಲೇ ಬಾಂಬೆ ರವೆ ಹಾಕ್ಕೊಳಕತ್ತೀನಿ. ಒಂದೂವರೆ ಕಪ್ ಆಗುವಷ್ಟು ರವೆ ಹಾಕ್ಕೊಂಡು ಕ್ಯಾಸ ಈಗ ಇದನ್ನು ಇದು ತುಪ್ಪ ಇವಷ್ಟು ಸಾಮಗ್ರಿ ಜೊತೆ ತುಪ್ಪದ ಜೊತೆ ಕರೆಕ್ಟಾಗಿ ಅಷ್ಟು ಹುರ್ಕೋಬೇಕು. ನೀವು ತುಪ್ಪ ಅಷ್ಟು ರವೆ ಹಿಂಗೆ ಕ್ಯಾಸ ಅದ್ರೊಳಗೆ ಏನು ರವೆ ಅದ್ರೊಳಗೆ ಅಷ್ಟು ಸಾಮಗ್ರಿ ಕರೆಕ್ಟಾಗಿ ಏನೇನು ಹಾಕಿರಿ ಅಂತ ಕರೆಕ್ಟಾಗಿ ಕಾಣಬೇಕವ. ಮತ್ತು ಅದ್ರ ಕಲರು ಸ್ವಲ್ಪ ಚೇಂಜ್ ಆಕೈತಿ, ಘಮ ಆಗಲಿ ಅಂತಂದ್ರೆ ರವದ್ದು ಘಮ ಆಗಲಿ ಹುರಿದಿರ್ಬೇಕಾದ್ರೆ ಚೇಂಜ್ ಆಕೈತಲ್ಲ, ಅದ್ರ ಮೇಲೆ ಗೊತ್ತಾಕೈತಿ ನಿಮ್ಗೆ. ಆ ಥರ ನೀವು ಇದನ್ನು ಕರೆಕ್ಟಾಗಿ ಹುರ್ಕೋಬೇಕಾಕೈತಿ. ಇಲ್ಲಿ ನೋಡ್ಬೋದು ನೀವು ರವದ ಕಲರ್ ಚೇಂಜ್ ಆಗೈತಿ ಮತ್ತು ಅದ್ರೊಳಗೆ ಹಾಕಿದ ಅಷ್ಟು ಸಾಮಗ್ರಿನೂ ಕರೆಕ್ಟಾಗಿ ಕ್ಲಿಯರಾಗಿ ಕಾಣಕತ್ತಾವು. ಇದಾದ್ಮ್ಯಾಗ ಆರಿಸ್ಕೊಂಡ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಮೊಸರು ಹಾಕ್ಕೊಳಕತ್ತೀನಿ. ಮೊಸರು ನೋಡೋಣ, ಆಮೇಲೆ ಬೇಕಾತಂದ್ರೆ ಮತ್ತೆ ಹಾಕ್ಕೊಳಕ್ಕೆ ಬರ್ತೈತಿ. ಈಗ ಸ್ವಲ್ಪ ಹಾಕಿ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮೊಸರು ಮತ್ತು ಅಷ್ಟು ಹಾಕಿದ ಸಾಮಗ್ರಿ ರವೆ ಅಷ್ಟು ಮಿಕ್ಸ್ ಆಗ್ಬೇಕಾ, ಆ ಥರ ನೀವು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಕೈತಿ. ಮೊಸರು ಅಷ್ಟು ಕರೆಕ್ಟಾಗಿ ಮಿಕ್ಸ್ ಆದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕೆಲಸ ಅಷ್ಟು ಕರೆಕ್ಟಾಗಿ ಏನು ನೀವು idli ಹಿಟ್ಟಿನ ಕನ್ಸಿಸ್ಟೆನ್ಸಿ ಮೊದಲು ಮಾಡ್ಕೊಂಡಿರ್ತೀರಲ್ಲ ಅದೇ ಥರನ ಮಾಡ್ಕೊಂಡು ಕೆಲಸ ಇಟ್ಕೋಬೇಕಾಕೈತಿ ಇದನ್ನು. ಆಮೇಲೆ ಇದನ್ನು ನೆನೆ ಹಾಕ್ಬಿಡ್ಬೇಕಾಕೈತಿ. ಅದ್ರ ಸಂಬಂಧ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕೆಲಸ ಇದನ್ನು ಆ ಕನ್ಸಿಸ್ಟೆನ್ಸಿಗೆ ನೀವು ತರಬೇಕಾಕೈತಿ. ಒಮ್ಮಾಗ್ಲಿ ಜಾಸ್ತಿ ನೀರು ಹಾಕಿ ಅದನ್ನು ಪೂರ್ತಿ ನೀರು ಮಾಡಿದರೂ ಸರಿ ಅನ್ಸೋದಿಲ್ಲ. ಅದ್ರ ಸಂಬಂಧ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ನೋಡ್ಕೋತ ನೀವು ಹಾಕೋತಾ ಹೋಗ್ರಿ. ಹಾಕ್ಕೊಂಡು ಕೆಲಸ ಒಮ್ಮೆ ನಿಮಗೆ ಆ ಕನ್ಸಿಸ್ಟೆನ್ಸಿ ಬಂದೈತಿ ಅಂದ್ಕೂಡಲೇ ನೀವು ಅದನ್ನು ಅದನ್ನು ನೆನ್ ಅಂದ್ರೆ ರವೆ ಹಾಕಿರ್ತೀವಲ್ಲ ಅದ್ರ ಸಂಬಂಧ ನೀವು ಅದನ್ನು ನೆನೆಯಾಕಿಡ್ಬೇಕಾಕೈತಿ ಸ್ವಲ್ಪ. ಇಲ್ಲಾಂದ್ರೆ ಏನಾಕೈತಿ, ಇದು ಸ್ವಲ್ಪ idli ಏನಕ್ಕವು ಬಿರುಸಾಕವು. ಅದ್ರ ಸಂಬಂಧ ಕರೆಕ್ಟಾಗಿ ಅವನ್ನ ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿ ಇದನ್ನು ಒಂದು ಹಾಫ್ ಆ್ಯನ್ ಅವರ್ ನೆನೆ ಹಾಕಿ ಬಿಡ್ಬೇಕಾಕೈತಿ. ಆಮೇಲೆ ಮುಂದೆ ನಿಮ್ಗೆ ಇನ್ನೂ ಕನ್ಸಿಸ್ಟೆನ್ಸಿ ಹೆಚ್ಚು ಕಮ್ಮಿ ಮಾಡ್ಕೋಬೇಕಾದ್ರೆ ಮಾಡ್ಕೋಬೋದು. ಇಲ್ಲಿ ನನಗೆ ಸ್ವಲ್ಪ ಮೊಸರು ಕಮ್ಮಿ ಅನ್ನಿಸ್ತು, ಅದ್ರ ಸಂಬಂಧ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಳಕತ್ತೀನಿ. ಹಾಕೊಂಡು ಕೆಲಸ ಇನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಇಲ್ಲಿ ನೀವು ಮತ್ತು ರವೆ ಏನು ಹುರಿತಿರ್ತೀರಲ್ಲ ಅದನ್ನು ಮೀಡಿಯಮ್ ಫ್ಲೇಮ್ದಾಗ ಹುರ್ಕೋಬೇಕಾಕೈತಿ. ಹೈ ಫ್ಲೇಮ್ದಾಗ ಹುರ್ಕೊಂಡ್ರೆ ಅಂದ್ರೆ ಏನಾಕೈತಿ, ಅಷ್ಟು ರವೆ ಹೊತ್ತು ಚಾನ್ಸ್ ಭಾಳ ಇರ್ತಾವೆ. ಅದ್ರ ಸಂಬಂಧ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಕರೆಕ್ಟಾಗಿ ಕೈ ಬಿಡ್ಲಾರ್ದಂಗೆ ಅವನ್ನ ಹುರ್ಕೋಬೇಕಾಕೈತಿ. ಅಂದ್ರೆ ಅಷ್ಟು ಚಲೋ ಬರ್ತೈತಿ. ಅದು ಕಲರ್ ಆಗಲಿ, ಟೆಕ್ಸ್ಚರ್ ಆಗಲಿ, ಟೇಸ್ಟ್ ಆಗಲಿ ಚಲೋ ಬರ್ತಾವೆ. ಈಗ ಇದನ್ನು ನೆನೆಯಾಕೆ ಇಟ್ಕೊಂಡೆ ನಾನು. ಈಗ ಅಷ್ಟೊತ್ತಿಗೆ idli ಪಾತ್ರೆ ಅಷ್ಟು ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಎಣ್ಣೆ ಹಚ್ಕೊಂಡು ಅಷ್ಟು ರೆಡಿ ಮಾಡಿದಾದ್ಮ್ಯಾಗ ಇಲ್ಲಿ ನೋಡ್ಬೋದು, ನೆನೆದ ಕೆಲಸ ಆಗಲಿ ಕನ್ಸಿಸ್ಟೆನ್ಸಿಗಿಂತ ಸ್ವಲ್ಪ ಟೈಟ್ ಆಗೈತಿ ಹಿಟ್ಟು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಕೆಲಸ ಬೇಕಾದ ಕನ್ಸಿಸ್ಟೆನ್ಸಿಗೆ ಇದನ್ನು ವಾಪಸ್ ತೊಗೊಂಬರೋಣ. ಸ್ವಲ್ಪ ನೀರು ಹಾಕಿ ಕೆಲಸ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ಇನ್ನೊಮ್ಮೆ. ಈಗ ಇದಕ್ಕೆ ಆಗಲೇ ನಾನು ಸೋಡಾ ಹಾಕೋದು ಮರ್ತಿದ್ದೆ. ಈಗ ಸ್ವಲ್ಪ ಸೋಡಾಕ್ಕೆ ನೀರು ಹಾಕ್ಕೊಂಡು ಈ ಥರ ಅದನ್ನು ಅಷ್ಟು ಕರ್ಗಿಸಿ ನೀರಾಗ ಕರ್ಗಿಸಿ ಕೆಲಸ ಹಾಕೊಳ್ಳೋಣ. ನೀವು ಮೊದಲು ಹಾಕಿದ್ರು ನಡೀತಿತ್ತು, ಈಗ ಹಾಕಿದ್ರು ಸ್ವಲ್ಪ ನೀರು ಹಾಕಿ ಕೆಲಸ ಮಾಡ್ಕೋಬೇಕಾಕೈತಿ. ಇಲ್ಲಿಕಂದ್ರೆ ಏನಾಕೈತಿ, ಅದು ಈಗ ಆಲ್ರೆಡಿ ಕನ್ಸಿಸ್ಟೆನ್ಸಿ ಬೇಕಾದ ಕನ್ಸಿಸ್ಟೆನ್ಸಿ ಬಂದಿರ್ತೈತಿ ಹಿಟ್ಟು. ಈಗ ಹಾಕಿದ್ರೆ ಅಂದ್ರೆ ಒಂದೇ ಕಡೆ ಆಕೈತದ. ಅದ್ರ ಸಂಬಂಧ ಸ್ವಲ್ಪ ನೀರನ್ನೇ ಮಿಕ್ಸ್ ಮಾಡಿ ಕೆಲಸ ಹಾಕಿಬಿಟ್ರೆ ಅದು ಕರೆಕ್ಟಾಗಿ ಅಷ್ಟು ಹಿಟ್ಟಿನ ಜೊತೆ ಮಿಕ್ಸ್ ಆಕೈತಿ. ಈ ಥರ ನೀವು ನಿಮಗೆ ಬೇಕಾದ ಕನ್ಸಿಸ್ಟೆನ್ಸಿಗೆ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು ನೀವು ಅದ್ರ ಕನ್ಸಿಸ್ಟೆನ್ಸಿ ಯಾವ ಲೆವೆಲಿಗೆ ಐತೆ ಅಂಥೇಳಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ ಸಾಕಾಗುತ್ತೆ. ಈಗ ಈ ಹಿಟ್ಟಿಗೆ ನಾನಿಲ್ಲಿ ಹೆಚ್ಚಿಟ್ಟಿದ್ದೆ ಸಬ್ಬಸಿಗೆ ಹಾಕ್ಕೊಳಕತ್ತೀನಿ. ನೀವು ಇದಕ್ಕೆ ಬೇಕಾದ ವೆಜಿಟೇಬಲ್ಸ್ ಹಾಕಿನೂ ಮಾಡ್ಕೋಬೋದು. ನಾನಿಲ್ಲಿ ಸಬ್ಬಸಿಗೆ ಹಾಕಿ ಮಾಡ್ಕೊಳಕತ್ತೀನಿ. ಒಮ್ಮೆ ಕರೆಕ್ಟಾಗಿ ಅಷ್ಟು ಹಿಟ್ಟು ಜೊತೆ ಸಬ್ಬಸಿಗೆ ಅಷ್ಟು ಮಿಕ್ಸ್ ಆಗ್ಬೇಕು. ಆ ಥರ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಕೈತಿ ಅಷ್ಟು. ಇಲ್ಲಕಂದ್ರೆ ಏನಾಕೈತಿ, ಸಬ್ಬಸಿಗೆ ಅಷ್ಟು ಒಂದೇ ಕಡೆ ಕುಂತಂಗೆ ಆಕೈತಿ. ಅದರ ಸಂಬಂಧ ಕರೆಕ್ಟಾಗಿ ಒಮ್ಮೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುವಂಗೆ ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಟ್ರಿ ಇದನ್ನು. ಈಗ ಹಿಟ್ಟು ಅಷ್ಟು ರೆಡಿ ಆಗೈತಿ. ಈಗ ಈಗ ಆಗೇಲೇನೆ ನಾವು idli ಪಾತ್ರೆಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ವಲ್ಲ, ಈಗ ಅದಕ್ಕೆ ಈಗ ಹಿಟ್ಟು ಹಾಕ್ಕೊಂಡು ಕೆಲಸ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನೀವು ಬೇಕಂದ್ರೆ ಈ ಥರ ಗೋಡಂಬಿ ಹಾಕಿ ಕೆಲಸ ಡೆಕೋರೇಟ್ ಮಾಡ್ಕೋಬೋದು. ಮತ್ತು rava idli ಒಳಗೆ ನೀವು ಎಲ್ಲಿ ತೊಗೊಂಡ್ರು ನೋಡ್ಬೋದು, ಮ್ಯಾಗ ಗೋಡಂಬಿ ಪೀಸ್ ಇದ್ದೇ ಇರ್ತೈತಿ. ಅದ್ರ ಸಂಬಂಧ ನಾನು ಹಾಕೀನಿ. ಮತ್ತು ಸ್ವಲ್ಪ ಗಜ್ಜರಿ ಹಾಕಿ ಕೆಲಸ ಇಟ್ಕೊಂಡೀನಿ. ಈ ಥರ ಮಾಡಿ ಕೆಲಸ ಈಗ ಇದ್ರ ಮ್ಯಾಗ ಏನು ಬ್ಯಾಟರ್ ಮಾಡಿ ಇಟ್ಕೊಂಡಿವಲ್ಲ ಅದನ್ನು ಹಾಕ್ಕೊಳ್ಳೋಣ. ನೀವು idli ಎಷ್ಟು ಸಣ್ಣ ದೊಡ್ಡ ಮಾಡ್ತೀರಿ ಅದ್ರ ಮ್ಯಾಗ ನೀವು ಹೆಚ್ಚು ಕಮ್ಮಿ ಹಾಕ್ಕೋಬೋದು ಅದನ್ನು. ಇಲ್ಲಿ ನೋಡ್ಬೋದು ನೀವು, ನಾನು ಅದ್ರ ತುಂಬ ಹಾಕಾಕತ್ತೀನಿ. ಕರೆಕ್ಟಾಗಿ ಈ ಥರ ಹಾಕಿ ಕೆಲಸ ಸ್ಪ್ರೆಡ್ ಮಾಡ್ಕೋಬೇಕಾಕೈತೆ ಅದನ್ನು ನೀವು. ಸಬ್ಬಸಿಗೆ ಹಾಕಿದ್ಲಿಂತ ಸ್ವಲ್ಪ ಅತ್ತಾಗ ಇತ್ತಾಗ ಆಗಿರ್ತೈತಿ. ಅದನ್ನು ಕರೆಕ್ಟಾಗಿ ನೀವು ಅಷ್ಟು ಒಂದೇ ಕಡೆ ಮಾಡ್ಕೊಂಡು ಕೆಲಸ ಕರೆಕ್ಟಾಗಿ ಸ್ಪ್ರೆಡ್ ಆಗ್ಲಾರ್ದಾಗ ಈ ಥರ ಅಷ್ಟು ಮಾಡಿ ಇಟ್ಕೋಬೇಕು. ಇಲ್ಲೇ ನೋಡ್ಬೋದು ನೀವು, ನಮ್ದು ಹಳೆ ಸ್ಟೈಲಿಂದ ಪಾತ್ರೆ ಐತಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಕೆಲಸ ಒಂದು ಹುಣ್ಸೆ ಬೋಟ್ ಹಾಕೇನಿ ನಾನು. ಹಾಕಿ ಕೆಲಸ ಈಗ idli ಅಷ್ಟು ಇಟ್ಟು ಬೇಯ್ಸಾಕಿಟ್ಕೊಂಡಿದ್ದೆ. ಈಗ ರೆಡಿ ಆಗ್ಯಾವು. ಇಲ್ಲಿ ನೋಡ್ಬೋದು ನೀವು ತೆಗೆದ್ಕುಲೆ ಎಷ್ಟು ಚಲೋ ಸ್ಟೀಮ್ ಹೊರಗೆ ಬರಾಕತ್ತೈತಿ ಅಂಥೇಳಿ. ಈಗ ಇವನು ಅಷ್ಟು ಆರಾಕಿಟ್ಕೊಳ್ಳೋನು. ಆರಾಕಿಟ್ಕೊಂಡು ಕ್ಯಾಸ ಆಮೇಲೆ ಇವನ್ನ ತೆಗಿಬೇಕಾಕೈತಿ. ಯಾಕಂದ್ರೆ ನೀರಿತ್ತಂದ್ರೆ ಬಸದೋಕ್ಕೈತಿ, ಮಾಯ್ಶ್ಚರ್ ಅಷ್ಟು ಹೋಗೋದ್ರಲಿಂತ ಇವನ್ನ ತೆಗಿಬೇಕಾದ್ರೆ ಪಾತ್ರೆಗೆ ಅಂಟೋದಿಲ್ಲ. ಅದ್ರ ಸಂಬಂಧ ಕರೆಕ್ಟಾಗಿ ಇವನ್ನ ಒಣ್ಣೆಗೆ ಆರಿಸ್ಕೋಬೇಕಾಕೈತಿ. ಈಗ ಈ ಥರ ಇದನ್ನಷ್ಟು ಇಟ್ಟು ಆರಿಸ್ಕೊಂಡೆ. ಇಲ್ಲಿ ನೋಡಿರಿ, ಈಗ ರೆಡಿ ಆಗ್ಯಾವು ಅಷ್ಟು ಆರ್ಯಾವು, ಎಷ್ಟು ಚಲೋ ಬರಾಕತ್ತಾವ ಅಂಥೇಳಿ. ಸ್ವಲ್ಪನೂ ಪಾತ್ರೆಗೆ ಹಿಡ್ಕೊಂಡಿಲ್ಲ, idli ಪಾತ್ರೆಗೆ idli ಪ್ಲೇಟಿಗೆ ಏನೂ ಹಿಡ್ಕೊಂಡಿಲ್ಲ. ನೋಡ್ಬೋದು ನೀವು ಎಷ್ಟು ಕ್ಲಿಯರ್ ಐತಿ ಅಂಥೇಳಿ, ಎಷ್ಟು ಚಲೋ ಬರಾಕತ್ತೈತಿ ಅಂಥೇಳಿ. ಮತ್ತು ಗೋಡಂಬಿ ಆಗಲಿ ಅದೇನು ಇಟ್ಟಿದ್ವಲ್ಲ ಕರೆಕ್ಟಾಗಿ ಅದಕ್ಕೆ ಸ್ಟಿಕ್ ಆಗೈತಿ, ಅದು ಸರ ಬಿಟ್ಟು ಬರಾಕತ್ತಿಲ್ಲ. ಈ ಥರ ನೀವು ಇದನ್ನು ಕರೆಕ್ಟಾಗಿ ಮಾಡ್ಕೋಬೇಕಾಕೈತಿ. ಇಲ್ಲಿ ನೋಡ್ಬೋದು ನೀವು ಗಜ್ರಿ ಮತ್ತು ಗೋಡಂಬಿ ಹಾಕಿದ್ರಂತ ಮ್ಯಾಗ ಎಷ್ಟು ಚಲೋ ಕಾಣಕತ್ತೈತಿ ಅಂಥೇಳಿ. ನೀವು ಇವ ಹಾಕ್ಬೇಕಂತಿಲ್ಲ, ಬೇರೆ ವೆಜಿಟೇಬಲ್ಸ್ ಹಾಕಿದ್ರು ನಡಿತೈತಿ. ಇಲ್ಲಿಕಂದ್ರೆ ಹಂಗೆ ಪ್ಲೇನ್ ಮಾಡ್ತೀನಂದ್ರೂ ನಡಿತೈತಿ. ಆದ್ರೆ ಶುಂಠಿ ಮತ್ತು ಗೋಡಂಬಿನ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅದನ್ನು ಹಾಕೇ ಮಾಡಿರಿ, ಚಲೋ ಆಕೈತಿ ಟೇಸ್ಟ್. ಈಗ ಚಟ್ನಿ ಮತ್ತು ಸಾಂಬಾರು ಜೊತೆ ಇದನ್ನು ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ಬಿಸಿ ಬಿಸಿ ತಿನ್ನಿರಿ, ಚಲೋ ಇರ್ತಾವೆ, ಮಸ್ತ್ ಸಾಫ್ಟ್ ಇರ್ತಾವೆ, ಫ್ಲಫಿ ಇರ್ತಾವೆ. ಸೇಮ ಹೋಟೆಲ್ ಸ್ಟೈಲ್ ಏನಿರ್ತಾವಲ್ಲ ಹಾಗಾಗಿರ್ತಾವೆ. ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೀವು ಬೇಕಾಗಿದ್ದ ಕಾಯಿಪಲ್ಯ ಆಗಲಿ ಡ್ರೈ ಫ್ರೂಟ್ಸ್ ಆಗಲಿ ಹಾಕಿ ಮಾಡ್ಕೋಬೋದು, ಚಲೋ ಆಕೈತಿ. ಆದ್ರೆ ಇವನ್ನ ಹಾಕಿ ಮಾಡೋದ್ರಲಿಂತ ಟೇಸ್ಟ್ ಇನ್ನೂ ಜಾಸ್ತಿ ಆಕೈತಿ. ಸಬ್ಬಸಿಗೆ ಹಾಕೋದ್ರಲಿಂತ ಟೇಸ್ಟ್ ಅದರ್ದು ಎರಡರಷ್ಟು ಆಕೈತಿ. ಅದ್ರ ಸಂಬಂಧ ಸಬ್ಬಸಿಗೆ ಹಾಕಿ ನಾನು ಮಾಡೇನಿ. ಇಲ್ಲಿ ನೋಡ್ಬೋದು ನೀವು ಕರ್ಬೇ ಆಗಲಿ ಸಾಸಿವೆ ಆಗಲಿ ಎಷ್ಟು ಚಲೋ ಕಾಣಕತ್ತಾವ ಅಂಥೇಳಿ. ಈ ಥರ ನೀವು ಒಮ್ಮೆ ಮಾಡಿ ನೋಡಿರಿ, ಸೇಮ್ ಹೋಟೆಲ್ ಸ್ಟೈಲ್ ಆಕೈತಿ. ಇನ್ಸ್ಟೆಂಟಾಗ ನೀವು idli ತಿನ್ನಬೇಕು ಅನ್ನಿಸ್ದಾಗ ಒಮ್ಮೆ ಇದನ್ನು ಆರಾಮ್ ಮಾಡ್ಕೋಬೋದು. ಏನು ಜಾಸ್ತಿ ಪ್ರಾಬ್ಲಮ್ ಇಲ್ಲ ಇದನ್ನು ಮಾಡ್ಕೊಳಕ್ಕೆ. ಮುಂಜಾನೆ ನೆನೆ ಹಾಕ್ಬೇಕು, ರಾತ್ರಿ ಗ್ರೈಂಡ್ ಮಾಡಿ ಅಷ್ಟು ನೆನ್ಕೊಳಕ್ಕೆ ಇಟ್ಕೋಬೇಕು, ಹಾಗೇನಿಲ್ಲ, ಆರಾಮಾಗ ಮುಗಿತೈತಿ ಒಂದು ಹಾಫ್ ಆ್ಯನ್ ಅವರ್ ಟೈಮ್ದಾಗ. ಟ್ರೈ ಮಾಡಿರಿ ಹೇಳ್ರಿ. ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching video.